ರಾಮ ಭಗವಂತ, ಕೆಮ್ಮಿ ಕೆಮ್ಮಿ ಕೆಮ್ಮಿನ ಗಂಟ್ಲೆಲ್ಲ ಹಾಳಾಗೋತಪ್ಪ. ಛ, ಇದ್ಯಾಕಲ್ಲ ರಂಗಜ್ಜ ಒಳ್ಳೆ ನಾಯಿ ಕೆಮ್ದಂಗೆ ಕೆಮ್ತಿದ್ಯಾ? ಹಾ, ಮಕ ಎಲ್ಲ ಎಳೆ ಬಿಟ್ಕೊಂಡು ಗೋಡೆ ಗೋಡೆ ಗೊರಿಕೆಂಗ್ ಕುಂತಿದ್ಯಾ? ಏನಾಯ್ತು ಅಂತದ್ ನಿನ್ಗೆ? ಹಾ ನೋಡು, ಒಳ್ಳೆ ಹಂಗೇನ ಹೆಂಗ್ ಕುಂತಿದ್ಯಾ? ಏನ್ ದೊಡ್ಡ ಗಿಡ್ ಕಾಯಿಲೆ ಬಾ ಐತೆ ನಿನಗೆ? ಎಲೇ ಬಾ ಬೋರಜ್ಜ ಅತ್ತ, ಅಯ್ಯ ಅಯ್ಯ ನಿನಗೆ ಸೆಲ್ಲಾಟ ನಿನಗೆ ಮಾಡಿಚ. ಹ್ಞೂ, ಇದು ಯಾಕೆ ನೆನ್ನೆ ದಿನ ಒಂದಿಟ್ಟು ಮಾಯಸಂದ್ರದಾಗೆ ಬಾಡವಿಟ್ಟು ಮಾಡಿದ್ರಲ್ವ, ದೇವ್ರು ಮಾಡಿದ್ರು, ಕರೆದಿದ್ರು, ಹೋಗಿದ್ದೆ ಉಂಬಕ್ಕೆ. ಆ ಬೆಟ್ಟನಳ್ಳೆಗೂ ತಿರ್ಗಾ ಮಾಯಸಂದ್ರದಾಗೂ ಎರಡು ತಗೂನು ಕುರಿ ಸಾರು ಮಾಡಿದ್ರು. ಆ ಕುರಿ ಸಾರು ಉಂಡ ಮೇಲೆ ಯಾಕೋನೋ ಒಂದು ಓಟು ನೆಗಡಿ ಕೆಮ್ಮು ಹೋದಂಗೆ ಆಗ್ಬಿಡ್ತು ಕಣಜ್ಜ. ಹ್ಞೂ, ನೆಣ ಚೆನ್ನಾಗಿತ್ತು ಚರ್ಬಿ ಕುರಿದು, ಒಂದೆರಡು ಒಂದು ಸೌಟ್ ಜಾಸ್ತಿ ತಿಂದುಬಿಟ್ಟೆ. ಅದಕ್ಕೂ ಅದಕ್ಕೂ ಕೆಮ್ಮು ರಾತ್ರಿ ಎಲ್ಲನ ಗಂಟ್ಲೆಲ್ಲ ನೊಯ್ಯೋದು, ಕುತ್ತಿಗೆ ನೊಯ್ಯೋದು, ಹಾಂ ಗಂಟ್ಲೆಲ್ಲ ಉರ್ದಂಗೆ ಆಗೋದು ಕೆಮ್ಮು. ಆ, ಕುರಿ ಬಾಳ್ ತಿಂದಿದ್ದಕ್ಕೆ ಹಂಗಾತೋ ಯಾಕೆ ಹಂಗಾತೋ ಕಣಜ್ಜ ಗೊತ್ತಿಲ್ಲ. ಹ್ಞೂ, ಏ ವಿಪರೀತ ಕೆಮ್ಮು, ಕೆಮ್ಮು ಅಂದ್ರೆ ಕೆಮ್ಮು. ಅಲ್ಲ ಕಳ್ಳ ರಂಗಜ್ಜ, ಹಾ ಏನು ಹಂಗಾಮಿ ಸಿಕ್ತು ಅಂತ ಹೇಳ್ಬಿಟ್ಟು ಗಂಟ್ಲಿಗತ್ತ ತಿಂದ್ಬಿಟ್ರೆ ಈಗ ಹಿಂಗೆ ಆಗೋದು ನೆಗಡೆ ಕೆಮ್ಮುನು. ಹ್ಞೂ, ಏ ಕುರಿ ನೆಣವಾಗಿದ್ವೇನೋ ಅಲ್ವೇ, ಎಲ್ಲ ಒಂದಿಷ್ಟು ಜಾಸ್ತಿ ತಿಂದ್ಬಿಟ್ಟಿದ್ಯಾ, ಶೀತ ಆದಂಗೆ ಆಗೈತಿ. ಅಲ್ಲ ಕಳ್ಳೆ, ಆ, ಇಂಥ ಬ್ಯಾಸ್ಗೆಗೂ ನೀನ್ ನೆಗಡೆ ಕೆಮ್ಮ ಐತಿ ಅಂದ್ರೆ ಎಂತ ಮೈಯಲ್ಲ ನಿಂದು? ಹಾ, ಸೂಕ್ಷ್ಮಕಾರ ಕಣಪ್ಪ ಹಂಗಾರ ನೀನು. ಹಾ, ರಾತ್ರಿ ಕುರಿ ಸಾರ್ನಾಗ ಉಂಡಿಜ್ಜ ಅಂದ್ರೆ ಅಲ್ಲಿ ಎದ್ದೆದ್ದ ಹಾಸಿಗೆಲ್ಲ ಕುತ್ತಿಗೆ ಐತೈತಿ ಅಂತನ ಮಕ ಇಳೆ ಬಿಟ್ಕೊಂಡು ಕುಂತಿಜ್ಜಲ್ಲ ಲೆಕ್ಕ ಹಾಕು. ನೀನು ಎಂಥ ಮನಸ್ನಲ್ಲ ನೀನು ಲೇ. ಅಂದ್ರೆ ತಿಂಬದ ಅಡಕ್ ಹೋಗಿ ತಿನ್ಬೇಕು ಹೇಳೋ. ಏನೋ ಒಂದು ವಯಸ್ಸಾದ್ಮೇಲೆ ಒಂದು ಎರಡು ಪೀಸ್ ತಿಂದು ಅನ್ನ ಮುದ್ದೆ ಉಂಡು ಬತ್ತಾರಪ್ಪ. ನೀನೇನೋ ಹಂಗಾಮಿದು ಬಿಟ್ಟು ಸಿಕ್ಕಿ ಬಿಡ್ತಾವ ಅಂತ ಹೇಳ್ಬಿಟ್ಟು ಹಾ ಎರಡು ಮೂರು ಸೌಟ್ ಬಾಡ ಹಾಕಿಸ್ಕೊಂಡು ಜಡ್ತಾ ಜಡ್ದು ಬಿಟ್ರೆ ಅಲ್ಲ ಹೊಟ್ಟೆನಾಗನಲ್ಲ ನಿಂದು. ಹಾ, ಅಲ್ಲಿ ನೀನೊಂಥರ ಬಕಾಸುರ ಇದ್ದಂಗೆ ಬಿಡ ಎಲೆ. ಓ ಏನಪ್ಪ, ಏಯ್ ಬೋರಜ್ಜ, ಏನಪ್ಪ ನಮ್ಮ ಮನೆ ಕಡೆ ಅಪರೂಪಕ್ಕೆ ಬಂದಿದೀಯ ಈ ಕಡೆಗೆ? ಆ ನಿಮ್ಮ ಪಯಣ ಈ ಕಡೆಗೆ ಯಾಕೆ ಬಂತು ಅಂತ ನಾನು ಕೇಳ್ತಿರೋದು. ಏನು ನಮ್ಮ ಅಪ್ಪ ಇಂತ ಯಾಕ ಮಾತಾಡ್ತಿದ್ಯಾ? ಲೇ ಲೇ ಸೀನಾ ಅತ್ತೋಡ್ಲ, ನಿಮ್ಮ ಅಪ್ಪ ಇನ್ ನೋಡು, ನೆನೆ ದಿನ ಕುರಿ ಬಾಡ್ನಾಗ ಉಂಡು ನೆಗಡೆ ಕೆಮ್ಮು ಜ್ವರ ಅಂತ ಕುಂತು ಬಿಟ್ಟವನಿ ಗೊಡಗೊರಿಕೊಂಡು. ಹಾ, ನಾವು ಹೋಗಿದ್ವಪ್ಪ, ನಾನು ನೀನು ಗೌಡ್ರು ಎಲ್ಲ ಹೋಗಿರ್ಲಿಲ್ವೇ? ಬೆಟ್ನಳಿಗೂ ಮೈಸಂದ್ರಕ್ಕೂ ಇಲ್ಲೆಲ್ಲ ಹೋಗಿದ್ವಿ, ಉಂಡು ಬಂದ್ವಪ್ಪ. ನಮ್ಗೇನಾಗಿಲ್ಲ, ನೆಗಡೇನೂ ಆಗಿಲ್ಲ, ಕೂತ್ಕೇನೂ ನೋಯ್ತಿಲ್ಲ. ನಿಮ್ಮ ಅಪ್ಪ ನೋಡ್ಲ ಹಂಗೆ ಒಳ್ಳೆ ಮಕ ಹಂಗಿಳೆ ಬಿಟ್ಕೊಂಡು ಕುಂತೇವ್ನಿ. ಹಾ, ಏನಾಯ್ತು ಕೇಳವು? ಎಲೇ ಏನಾಯಿಲ್ಲ, ಸುಮ್ಮ ಕೂಗ ನಮ್ಮ ಅಪ್ಪನಿಗೆ. ಹಾ, ಅಯ್ಯಪ್ಪ ಒಂಥರ ನಾಟಕಗಾರ ಮನ್ಸ, ಬದುಕು ಬಾಳು ಮಾಡಕ್ ಮಾಡ್ಬೇಕಾಗ್ತೈತಿ ಎಂದು ನನಗೆ ನೆಗಡೆ ಐತೆ, ನನಗೆ ಕೆಮ್ಮ ಐತೆ, ನನಗೆ ಅದ ಐತೆ ಇದ ಐತೆ ಅಂತಾನೆ ಡೌ ಮಾಡ್ತಾನೆ ರಂಗಜ್ಜ. ಹ್ಞೂ ನಮ್ಮಪ್ಪನ ಬಗ್ಗೆ ನನಗೆ ಗೊತ್ತಿಲ್ವೇನಜ್ಜ? ಈಗ ನಮ್ಮಮ್ಮ ಬಂದು ಕ್ಯಾಕೋರು ಸುಗಿಲಿ ತುಬುಕಂತಾನ ಎದ್ಬಿಡ್ತಾನ, ಕೆಲಸ ಮಾಡಕ್ ಹೊಲ್ತಕ್ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಕುಡ್ಲಿ ಹಿಡ್ಕೊಂಡು ಹೊಲ್ತಕ್ ಹೋಗ್ತೈತಿ. ನಂಗೆ ಗೊತ್ತಿಲ್ಲೇನು ನಮ್ಮಪ್ಪ ಬಗ್ಗೆ ಏನ? ಇಲ್ಲ ಇದೇನ್ ರಂಗಜ್ಜ ಹಿಂಗಂತ ನಿನ್ ಮಗ? ಹಾ, ಓಹೋ, ನಿಂತಾಗ ಹೋಯ್ತ್ ಕಣಜ್ಜ, ಬೋಲ್ ನಾಟಕಗಾರ ನನ್ನ ಮಗ ನೀನು. ಹಾ, ನಿಮ್ಮ ಹುಡುಗನೇ ಹೇಳ್ತಾ ಏನ್ ನೋಡಲ್ ಸೀನಪ್ಪ. ರಾಮ, ಅವನಿಗೇನಪ್ಪ ಗೊತ್ತು, ಅವನ ಮೈಯಾಗಿನ್ನೂ ರಕ್ತ ಬಿಸಿಯಾಗೈತೆ, ಹೊಟ್ಟೆಗೆ ಎಣ್ಣೆ ತಣ್ಣಗೈತಿ, ಅದಕ್ಕೆ ಅವ್ನು ಹಿಂಗೆ ಮಾತಾಡ್ತಾನೆ. ಮಾತಾಡ್ಲಿ, ಯಾವ ಥರ ಮಾತಾಡ್ಲಿ. ಅದೇನೋ ಗಾಗೆ ಗಾದೆ ಹೇಳ್ತಾರೆ, ಕಾಗೆ ಆರ್ಬೇಕಾರೆ ಅಂತ ಅದೇನೋ ಕಾಣೋದು. ಅವಂಗ ವಯಸ್ಸಾಕೈತೆ, ಒಂದು ನಾಳೆ ದಿನ ನಮ್ಮಪ್ಪ ಯಾಕೆ ಹಿಂಗಾಗ ಮಾತಾಡ್ದ ಅಂತಾನ ಅವಂಗೂ ಗೊತ್ತಾಕೈತೆ. ನಾನೇನೋ ಮಾತಾಡಕ್ ಹೋಗಲ್ಲ. ರಾಜು ಬೋರಜ, ನಮ್ಮ ತಾಯಣ್ಣಗೂ ಹೇಳ್ತೀನಿ, ಕೆಂಬಿಟ್ರೆ ಎದೆಗೆಲ್ಲನ ಬೆಂಕಿ ಇಕ್ಕದ ಹಾಕೈತಿ, ನಿಗ್ಗಿ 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 ಉರಿಸಿದ ಕಣಜ ಎದೆ ಸೆಕೆಗೆ. ಹ್ಞೂ, ರಾತ್ರಿ ಬೆಳಗಿನ ಜಾವದಿಂದಾನ ಅದು ಬೇರೆ ನಾನು ಕುರಿ ಸಾರನ್ನ ಉಂಡು ಬಂದು ಹೊಟ್ಟೆಗೆ ಮನಿಕೊಂಡೆ ಸೆಕೆ ಅಂತಾನ, ಆ ಗೂಡ್ರದಂಗಾಗಿ ಇಬ್ನಿ ಗಿಬ್ನಿ ಬಿದ್ಬಿಟ್ಟು ಗಾಳಿ ಬೀಸ್ತಲ್ಲ ತಣ್ಣಗೆ, ಅದೋಟ್ ಅದೋಟೆಲ್ಲ ಸೇರ್ಬಿಟ್ಟು ಒಂದಿಟ್ಟು ನೆಗಡೆ ಜಾಸ್ತಿ ಆದಂಗೆ ಆಗ್ಬಿಟ್ಟೈತೆ, ಕಫ ಜಾಸ್ತಿ ಬೈದ್ ಕಣಜ. ಕೆಮ್ಮಿ ಕೆಮ್ಮಿ ಸಾಕಾಗ್ಬಿಟ್ಟು ಎಲ್ಲ ನಾವು ತಣ್ಣನ ಜಾಗ ಸಿಕ್ಕಿಬಿಟ್ರೆ ಮನಿಕೆ ಮನೆ ಅನ್ನಿಸ್ಬಿಡ್ತೈತಿ. ಬದುಕು ಬಾಳು ಮಾಡೋಕ್ಕೆ ಕಾಯಸೇ ಇಲ್ಲ ನನಗೆ. ಹ್ಞೂ, ಎಲ್ಲ ಮನಿಕೆ ಮನ ಸುಮ್ಮನೆ ಮಂಗ ಹಾಕೈತಿ, ಉಂಬಕ್ಕೂ ಸೇರಲ್ಲ ತಿಂಬಕ್ಕೂ ಸೇರಲ್ಲ. ಯಪ್ಪೋಯ್ ಯಪ್ಪೋ, ಇದೇಕಪ್ಪ ಜಾಸ್ತಿ ಐತಿ ನೆಗಡೆ ಕೆಮ್ಮು? ಹಂಗಾರೆ ಸಿರಾಕ್ ಹೋಗಿ ಬರೋಣ, ಓ ಇಂಜೆಕ್ಷನ್ ಮಾಡಿಸ್ಕೊಂಬರೋಣ ಎದೋಳು. ಹಿಂಗೆ ತಿರ್ಗಾ ಆಮೇಲೆ ನೀನು ನೆಗಡೆ ಕೆಮ್ಮು ಅಂತ ಹೇಳ್ಬಿಟ್ಟು ಮೂಲಿಗಿಲೆ ಸೇರ್ಕೊಂಡು ಇದಾದೆಯಾ? ಯಾಕೆ ಜರ್ಗಿರ್ ಬಂದೇವನು ಹೇಳು, ಸಿರಾಕ್ಕೆ ಹೋಗಿ ಒಂದು ಇಂಜೆಕ್ಷನ್ನು ಮಾಡಿಸ್ಕೊಂಡು ಮಾತ್ರೆ ತಗೊಂಬರೋಣ. ಇಲ್ಲಾಂದ್ರೆ ಹೋಗಲ್ಲ ನೀನು ನೆಗಡೆ. ಇಲ್ಲಾಂದ್ರೆ ಅಮ್ಮ ಹಿಂಗೆ ಕರಿಯನೆ, ಅಮ್ಮ ಹಿಂಗೆ ಕರೆದು ಹೇಳನೆ, ಅಪ್ಪ ಹಿಂಗೆ ಜರ್ ಬಂದೇವ ಅಂತಾನ. ಅಯ್ಯೋ ಪುಣಾತ್ಮ, ನೀನು ಕೈ ಮುಗಿತಿಕ್ಕಳ್ಳ ಸೀನಪ್ಪ, ಸುಮ್ಮನಿರು. ಯಾರ್ಗಾನ ಹೇಳು, ನಿಮ್ಮ ಅಮ್ಮ ಹೇಳಿ ಕೊಡು. ಹ್ಞೂ, ಅವಳೇನಿಲ್ಲ ಸೆಂಟಿ ರಾಕ್ಷಸಿ ಆಗ್ಬಿಡ್ತಾಳೆ, ಬಂದು ಕಸ ಪಸ ತುಳಿದ್ರು ತುಳಿದ್ಲೆ ನನ್ನ ಹಾಕ್ಕೊಂಡು. ಹ್ಞೂ, ನೆಗಡೆ ಕೆಮ್ಮು ಆಯತಿ ಅಂತ ಹೇಳ್ಬಿಟ್ಟು ಅವಳಿಗೇನಾರು ಹೇಳ್ಬಿಟ್ರೆ ಬೈದು ಬಿಡ್ತಾಳೆ ನನ್ನ. ಬೇಡ ಕಣ ಸುಮ್ಕೆ, ನಿನ್ ಕೈ ಮುಗಿತೀನಿ, ಯಾರಿಗೂ ಹೇಳ್ಬೇಡ. ಹಂಗಾರೆ ಏನಾರು ಮತ್ತೀಗ ಸಿರಾಖಾನ ಹೋಗಿ ಒಂದು ಇಂಜೆಕ್ಷನ್ ಮಾಡಿಸ್ಕೊಂಬರೋಣ. ಯಪ್ಪ ಎದಳಪ್ಪ, ಕುಗಬೇಡ, ಹಿಂಗೆ ನನ್ನ ಕೈಲಿ ನೋಡೋಕ್ಕಾಗಲ್ಲ. ಯಾತ ಅಪ್ಪಯ್ಯ, ಯಾತ ಆಗಿಂದನ ಎದ್ದಳು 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 ಅಂತಿದ್ಯಾ? ಯಾಕೆ ನಿಮ್ಮ ಅಪ್ಪ ಚೆನ್ನಾಗಿಲ್ವೇ? ಏನಾಯ್ತು ಹಿಂಗ್ ಕೂತೀವಿ ಮುಷ್ಣಿ ಎಳೆ ಬಿಟ್ಕೊಂಡು? ಹಾ, ಯಾಕಜ್ಜ ಏನಾಯ್ತು ಅಂತದು?
<laughs> ಏನಿಲ್ಲ ಕಣೆ, ಚೆನ್ನಾಗಿದ್ದೀನಿ. ಹ್ಞೂ, ಸೀನಪ್ಪಂಗೆ ಗೊತ್ತಲ್ಲ ಅವ್ನು ನಕ್ಸಾರ್ಕೆ ಹಂಗಂತ ನಂಗೆ ಚೆನ್ನಾಗಿದ್ದೀನಿ ಸುಮ್ಕಿರು. ಇದೇನಪ್ಪ ಹಿಂಗೆ ಮಾತಾಡ್ತಿದೀಯ? ಹಾಂ, ಇಡೋದಿಂದ ಬೋರಾಜು ಅಂತ ಅಜೋ ನನಗೆ ಕುತ್ತಿಗೆ ನೈತೈತೆ, ಗಂಟ್ಲು ನೈತೈತೆ, ಶೀತ ಐತೆ, ಜ್ವರ ಬಂದವೆ, ಮೈಕೈ ನೈತೈತೆ ಅಂತ ಹೇಳ್ದನು. ಅಮ್ಮ ಬತ್ತಲೇನ ಮೀಸೆ ಮ್ಯಾಕೆ ಎತ್ಕೊಂಡು ನಗ್ತಾನ, ಚೆನ್ನಾಗಿದ್ದೀನಿ ಕಣಜ್ಜಿ ಅಂತ ಹೇಳ್ತಿದ್ದಲ್ಲ. ಅಗಣಪ್ಪ, ನೀನ್ ಹೆಂಗಪ್ಪ ನಂಬದ್ ನೀನು? ಹಾ, ಅಮ್ಮ ಇಂತ ಒಂದ್ ಮಾತಾಡ್ಚ, ಅಂತ ಒಂದ್ ಮಾತಾಡ್ಚ. ಆಸ್ಪತ್ರೆಗೆ ಹೋಗೋಣ ಅಂದ್ರೆ ಬೇಡ ಅಂತೀಯ. ಈ ಅಮ್ಮ ಬಂದ್ರೆ ನಾನು ಚೆನ್ನಾಗಿದ್ದೀನಿ ಎಂಶ, ನೀನ್ ಹೆಂಗಪ್ಪ ನಂಬದ್ ನಾನು? ಥೋ, ನಿನ್ ಕೈ ಮುಗಿತೀನಿ ಸುಮ್ಕಿರ್ಲ ಸೀನಾತ. ಅಯ್ಯ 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 ಅಯ್ಯ, ನನಗೆ ಆಗಿರೋದು ನೆಗಡಿಗೆ ಹಂಗೇನಾ? ಊರ ಎಲ್ಲ ನಾನೇನು ಹೋಗಿ ನನಗೆ ಚೆನ್ನಾಗಿಲ್ಲ ನಂಗೆ ಚೆನ್ನಾಗಿಲ್ಲ ಅಂತ ಏನು ತಪೆ ಬಡ್ಕೊಂಬರ್ಲೆ? ಏನ್ ಬಾಯ್ ಮಾಡ್ಚಲ್ಲ ಸೀನಪ್ಪ? ಏ ಸುಮ್ಮ ಕುಕ್ಕರ್ಸ್ಕೊಳ್ಳ, ನನಗೇನಾಗಿಲ್ಲತ್ತ. ಏಮ ಇವಪ್ಪ ಯಾಗಲೇ ಹೆಂಗೆ ಕಣಮ್ಮ ಅಂದಿದ್ದು. ಹಾ, ನಂಗೆ ನೆಗಡೆ ಐತೆ, ನನಗೆ ಬದುಕು ಬಾಳು ಮಾಡೋಕ್ಕಾಗಲ್ಲ, ನಾನೆಲ್ಲ ಮನೆಗೆ ಬೇಕು ಅನ್ನಿಸ್ತೈತೆ ಅಂತ ಅಪ್ಪ ಹೆಂಗಂತು. ಇಲ್ಲ ಕಣೆ, ಚೆನ್ನಾಗಿದ್ದೀನಿ ಸುಮ್ಕಿರು. ಈಗ ನಮಗ್ ಸೀನಪ್ಪ ತಂದಾಗ ತಮಾಷೆ ನೋಡ್ತಾರೆ ಕಳೆ, ಸುಮ್ಕಿರೆ ನೀನು. ಎಲ್ಲರ ಬಗ್ಗೆನೂ ಗೊತ್ತೈತೆ ಹೇಳ ನನಗೆ. ಹಾ, ಇವನೇನ್ ಸಾಬಸ್ತಲ್ಲ, ತಂದೆನೂ ಸಾಬಸ್ತಲ್ಲ, ಮಗನೂ ಸಾಬಸ್ತಲ್ಲ. ಹಾ, ನೀವು ಕುಡ್ಕೊಂಡ್ ಮೆರ್ಕೊಂಡ್ ರಾತ್ರಿ ಎಲ್ಲನ ಬಾಡು ಬಳ್ಳೆ ತಿನ್ಕೊಂಡ್ ಅರ್ಧ ಹೊತ್ನಾಗ ಬಂದ್ ಮನಿಕೊಂಡ್ರೆ ಚೆನ್ನಾಗಿರ್ತೀನಿ ಅಂದತ್ತೆ. ನೆಗಡಿ ಹಾಕೈತಿ ಬಂದು ಬಂದು ಹೊರಗೆ ಬಿದ್ಕೊಂಡಿದ್ದೆ ಇವ ಅಜ್ಜ ರಾತ್ರಿ. ಇವ ಕುರಿ ಬಾಡು ಬೇರೆ ತಿಂದಿದ್ನಾತು, ಅದಕ್ಕೂ ಅದಕ್ಕೂ ನೆಗಡೆ ಬಂದೈತೆ ಜಾರನು. ಈಗ ಬದುಕು ಬಾಳು ಮಾಡ್ರಿ ಅಂದ್ರೆ ನಿಮ್ಗೆ ಆಗಲ್ಲ. ಎಲ್ಲ ನನ್ನ ಬಾಡು ಹಿಟ್ಟೈತೆ, ಎಣ್ಣೆ ಕುಡಿಯಕ್ ಬಿಟ್ಟು ಎಣ್ಣೆ ಸಿಗ್ತೈತೆ ಅಂದ್ಬಿಟ್ರೆ ಡ್ರಿಂಕ್ ಬಲೇ ಬಲೇ ಅಂತ ಹೊರಟು ಬಿಡ್ತೀರ ನೀವು. ಹ್ಮ್, ಅದ್ ಎಲ್ಲಿ ಯಾವ ಪುಣಾತುಂಬ್ರು ಕರ್ಕೊಂಡು ಹೋಗ್ತಾರೋ ನಿಮ್ಮನ್ನಂತೂ ಗೊತ್ತಿಲ್ಲ. ಪುಕ್ಸಟ್ಟೆ ಎಣ್ಣೆ, ಪುಕ್ಸಟ್ಟೆ ಬಾಡು ಹಿಟ್ಟು. ಈಗಪ್ಪ ಇದೊಂದು ಇದ್ದು ಬಿಟ್ರೆ ಮನೆನೂ ಬೇಡ, ಮಠ ಬೇಡ, ಹೆಂಡ್ತಿ ಬೇಡ, ಮಕ್ಕಳು ಬೇಡ, ಹೋಗ್ತಾ ಇದೀರಿ ನೀವು ಹಿಂಗೆ ಹಿಂಗೇ ಕತೆ ಹಾಕ್ಕೊಂಡು ನಮ್ಮನ್ನ ಹಾಳು ಮಾಡ್ಕೊಂಡು ನಮ್ಮ ಮನೇನ ಹಿಂಗೆ ಬಂದ್ರಿ. ಯಾತ್ ನಾನು ನೋಡು, ನನ್ನ ಮದುವೆ ಆದಾಗಿಂದು ಬಂದಾಗಿಂದು ನೋಡ್ತೀನಿ, ನನ್ನ ಮನೆಗೆ ಯಾವ ಥರ ತಂದು ಕೊಟ್ರದಾಗ್ಲಿ, ಕ್ಯೂ ನನ್ನ ಸೊಸೆಗಾಗ್ಲಿ ನನಗಾಗ್ಲಿ ಯಾವ ಥರ ಮಾಡ್ಸಿದೆ ನಿನ್ನ ನೀ ಮನೆ ಬರ್ಕೆ. ಹಾ ಹಾ ಇಲ್ಲ, ಕುಡಿಯಕಾತು ತಿಂಬಕಾತು, ಈ ಎರಡಕ್ಕಾಗಿ ಬಿಟ್ರೆ ನಿಮ್ಮನ್ನ ಯಾರು ಹಿಡಿಯಕ್ಕಾಗಲ್ಲ. ಹ್ಮ್, ಅಂತ ಗಂಡಸರು ನಮ್ಮ ಮನೆಗಿರೋದು. ಥೂ, ನಿಮ್ ಮನೆ ಬರಕ್ಕಲ್ಲಾಕ. ಆಹಾ, ನೆಗಡೆ ಐತೆ ಅಂತ ಹೇಳಿ ಬಿಟ್ಕೊಂಡ್ ಕುಂತಾನೆ ಈಗ ಈ ಅಜ್ಜ. ಎದ್ದೋಗಿ ಬದುಕಬಾಳ ನೋಡೋದ್ ಬಿಟ್ಟು ಇಲ್ಲೇ ಬಿಟ್ಕೊಂಡ್ ಕುಂತಿರೋದು ಯಾಕೆ? ಬಂದು ನಾನು ನೋಡುವ ಮಕ್ಕಳೇ ಬಿಟ್ಕೊಂಡು ನೋಡಿರೆ, ಇರೋದ್ನು ನೋಡಿರೆ ಅವರೇ ಬದುಕು ಬಾಳ ಮಾಡ್ಕೊಂತಾರ. ಅಯ್ಯ ಪಾಪ ಈ ಅಜ್ಜಿಗೆ ಹುಷಾರಿಲ್ಲ ಅಂತ ಹೇಳ್ಬಿಟ್ಟು ಆ ಅವರೇ ಬದುಕು ಮಾಡ್ಲಿ ಅಂತ ನಾಟಕಗಾರ ನನ್ನ ಮಗ ನೀನು. ಈ ಅಜ್ಜನು ಕಮ್ಮಿ ಪುರ್ಸಲ್ಲ ಇವನು, ನಾಟಕಗಾರ ನನ್ನ ಮಗ. ಎಲೆ ಬಿಡ್ಪುಟ್ರಂಗಜ್ಜೆ, ಪಾಪ ಚೆನ್ನಾಗಿಲ್ದ ಅಜ್ಜನ್ನ ಏನ್ ಹಿಂಗ್ ಬೈತೀಯ?
ಈಗ ಅಜ್ಜ, ನಿನ್ ಯಾತನ್ ತಗೊಂಡ್ ಮೊದ್ಲು ಬಡಿಬೇಕು. ಹಾ, ನಮ್ಮ ಅಜ್ಜ ಕೆಡಕ್ ನೀನೇ ಕಾರಣ, ನಮ್ಮ ಹುಡುಗನು ಕೆಡಕ್ ನೀನೇ ಕಾರಣ. ಹಾ, ಆ ವಯಸ್ಸಾಗಿರೋದು ಆ, ಎಂತರ್ನು ಜೊತ್ಕಾಯ್ಕೊಂಡು ಓಡ್ಬೇಕು ಅಂಬೋದು ಗೊತ್ತಾಗಲ್ಲ ನಿನಗೆ. ಹುಡುಗರ ಜೊತೆ ಸವಾಸ ಮಾಡ್ತೀಯ. ಹ್ಮ್ ಶೇ, ಅದಂಗ ಗಾದಿ ಹೇಳ್ತಾರಲ್ಲ, ಮುಟ್ದರ್ ಮೇಲೆ ಬಿತ್ ನನ್ನ ಪ್ರಾಣ ಅಂತನ. ನನ್ನ ಮೇಲೆ ತಿರಿಕೊಂಡ್ಲಿ ಅಜ್ಜಿ. ಅಜಯ್, ಸುಮ್ಕೆರ ಹೊಲ್ಟು ಬಿಡ್ತೀನಿ ನಾನು, ಇರೋದೇ ಇಲ್ಲ ಇಲ್ಲಿ, ಹೊಲ್ಟು ಬಿಡ್ತೀನಿ ಅವಳು. ನೋಡ್ತೀಯ, ಒಂದ್ ಮಾತು ಬೈತಲ್ಲ ಇಲ್ಲಿಂದ ಹೆಂಗ್ ಕೊಡೋದ ವಜ್ಜ. ಆ ಎದ್ದು ಮಾತ್ರ ನುಂಗಿ, ಆ ಮೊದ್ಲು ಉಂಡು ಮಾತ್ರ ನುಂಗಿ ಎದಳು ಸರಿ ಆಕೈತಿ. ಏ ಅಪ್ಪಯ್ಯ ಸೀನಪ್ಪ, ಹೋಗ ಎಮ್ಮೆ ಕೊಟ್ಟು ಕಟ್ಟಕ್ ಬರೋ ಅಲ್ತಕ್ಕೋಗಿ.